ರಾಷ್ಟ್ರದ ಉಪರಾಷ್ಟ್ರಪತಿಗಳು ಇಪ್ಪತ್ತೊಂದನೇ ಮ ತಾರೀಕು ಶ್ರೀಮಠಕ್ಕೆ ಆಗಮಿಸ್ತಾ ಇದ್ದಾರೆ. ನಡೆದಾಡುವ ದೇವರು, ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಶ್ರೀ ಶಿವಕುಮಾರ್ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಏಳನೇ ಸಂಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಿನ್ನೆ ರಾತ್ರಿ ನಾನು ದೆಹಲಿಯಿಂದ ಬಂದು ಒಂದು ಅರ್ಧ ಗಂಟೆ ಇದು ನೋಡಿ ಇಲ್ಲಿಂದ ನಾನು ಮತ್ತೆ ಕಾರ್ಯಕ್ರಮಗಳಿದೆ ಹೋಗ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಉಪರಾಷ್ಟ್ರಪತಿಗಳು ನಮ್ಮ ಶ್ರೀಮಠಕ್ಕೆ ಬರ್ತಾ ಇರೋದು. ಮತ್ತು ಅವರ ಕಾರ್ಯವೈಖರಿ, ಅವರು ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ, ರಾಷ್ಟ್ರದ ರಾಜ್ಯಪಾಲರಾಗಿ ಅವ್ರದ್ದೇ ಆದಂಥ ಅನುಭವ ಮತ್ತು ದೂರದೃಷ್ಟಿಯ ಚಿಂತನೆ ಇರ್ತಕ್ಕಂಥ ತುಂಬ ಬುದ್ಧಿವಂತರು.
ಬರುವಂತೆ ಆಗಮನ ವೇದಿಕೆಗೆ ಆಗ್ತಾ ಇದೆ.
ಅವರು ಬರೋದ್ರಿಂದ ಶ್ರೀಮಠದ ಇತಿಹಾಸವನ್ನು ಅವ್ರಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಎಲ್ಲೂ ಕೂಡ ಒಂಚೂರು ಅಪಚಾರ ಆಗಬಾರ್ದು ಅಂತ ನಾನಿವತ್ತು ಒಬ್ಬ ತುಮಕೂರಿನ ಲೋಕಸಭಾ ಸದಸ್ಯನಾಗಿ, ಶ್ರೀಮಠದ ಒಬ್ಬ ಭಕ್ತನಾಗಿ ನಾನು ಇಲ್ಲಿ ಬಂದಿದ್ದೇನೆ.
ಶಿವಪಥದ
ಸರ್, ಬೆಂಗಳೂರಿನಲ್ಲಿ ಬಾಂಗ್ಲಾವಾಸಿಗರು ಅಕ್ರಮವಾಗಿ ಜಾಸ್ತಿ ಆಗಿದ್ದಾರೆ ಅಂತೇಳಿ ಒಂದು ಚರ್ಚೆ.
ಒಂದು ಸಮಸ್ಯೆ ಜಟಿಲವಾಗ್ತಾ ಇದೆ. ಯಾರು ಅದಕ್ಕೆ ಬ ಪರಿಹಾರ ಕೊಡಬೇಕೋ ಅವರೇ ಎಲ್ಲ ಒಂದು ಕಡೆ ಮೌಖಿಕವಾಗಿ ಇನ್ನೊಬ್ಬರ ಮೇಲೆ ಬೆರಳು ತೋರಿಸ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಬಾಂಗ್ಲಾರು ಎಷ್ಟು ಜನ ಇದ್ದಾರೆ ಅಂದರೆ ಅದು ಭಾರತ ಸರ್ಕಾರ ನೋಡ್ಕೊಳ್ತದೆ ಅಂತ ಹೇಳ್ತಕ್ಕಂಥ ಮನೋಭಾವನೆ ರಾಜ್ಯ ಸರ್ಕಾರಕ್ಕಿದ್ದಾಗ ರಾಜ್ಯದ ಪರಿಸ್ಥಿತಿ ಏನಾಯ್ತದೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಚಿಂತನೆ ಮಾಡಬೇಕಾಗಿದೆ. ನಾನು ಕೂಡ ಸಾಕಷ್ಟು ದೇ ವಿಶ ವಿಶೇಷವಾಗಿ ಅನೇಕ ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ. ಈ ರೀತಿಯಾದ ಅವ್ಯವಸ್ಥೆ ಕೆಲವು ಕಡೆ ಕಾಂಗ್ರೆಸ್ ಸರ್ಕಾರಗಳು ಕೂಡ ಇವೆ, ಎಲ್ಲೂ ಇಲ್ಲ. ಆದ್ದರಿಂದ ನಾನು ಇಷ್ಟೇ ನನ್ನ ಸಲಹೆ, ಗೃಹ ಮಂತ್ರಿಗಳು ಒಂದು ಇತಿಮಿತಿ, ರಾಜ್ಯದ ಮುಖ್ಯಮಂತ್ರಿಗಳು ಕಠಿಣವಾದ ಕೆಲವು ಕ್ರಮಗಳನ್ನು ನಿರ್ವಹಣೆ ಮಾಡದೆ ಹೋದರೆ ಮುಂದೊಂದು ದಿನ ಕರ್ನಾಟಕಕ್ಕೆ ಆಗ್ತಕ್ಕಂಥ ಗಂಡಾಂತರ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಮುಂದಿನ ಪೀಳಿಗೆಯನ್ನು, ಮುಂದಿನ ಯುವ ಜನಾಂಗವನ್ನು ಗಮನದಲ್ಲಿಟ್ಕೊಂಡು ಅವರು ಎಚ್ಚರಿಕೆಯಾಗಿ ಈ ಕ್ರಮವನ್ನು ವಹಿಸ್ತಕ್ಕಂಥದ್ದು ಅವ್ರ ಕರ್ತವ್ಯ. ಅದನ್ನು ಮಾಡ್ತಾರೆ ಅನ್ನುವ ಆಶಾಭಾವನೆ ನಂದಾಗಿದೆ. ಇನ್ಮೇಲಾದರೂ ಕೇಂದ್ರ ಸರ್ಕಾರವನ್ನು ಬೆರಳೆತ್ತಿ ತೋರಿಸ್ತಕ್ಕಂಥ ಕೆಲಸ ಬಿಟ್ಟು ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ. ಅವಶ್ಯಕತೆ ಇದ್ದರೆ ಕೇಂದ್ರ ಸರ್ಕಾರದ್ದು ಅದನ್ನು ಕೂಡ ಉಪಯೋಗಿಸ್ಕೊಳ್ಳೋದು ನಿಮ್ಮ ಕರ್ತವ್ಯ, ಅದನ್ನು ನೀವು ಮಾಡಿ. ರಾಷ್ಟ್ರದ ಉಪರಾಷ್ಟ್ರಪತಿಗಳು ಇಪ್ಪತ್ತೊಂದನೇ ಮ ತಾರೀಕು ಶ್ರೀಮಠಕ್ಕೆ ಆಗಮಿಸ್ತಾ ಇದ್ದಾರೆ. ನಡೆದಾಡುವ ದೇವರು, ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಶ್ರೀ ಶಿವಕುಮಾರ್ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಏಳನೇ ಸಂಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ.